ಹಲೋ ಎವ್ರಿವನ್, ಹತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡೋಣ. P X square plus Q X minus R ಸಮ ಸೊನ್ನೆ ಈ ವರ್ಗ ಸಮೀಕರಣದ ಶೋಧಕವನ್ನು ಬರೆಯಿರಿ. ನಾವು ವರ್ಗ ಸಮೀಕರಣ A X square plus B X plus C ಸಮ ಸೊನ್ನೆಯ ಶೋಧಕ ಏನಾಗಿರುತ್ತೆ? ಡಿ ಸಮ B square minus four A C. ಆದ್ರೆ ಇಲ್ಲಿ ಕೊಟ್ಟಿರುವಂತಹ ಸಮೀಕರಣ P X square plus Q X plus plus ಅಲ್ಲ ಮೈನಸ್ ಆರ್ ಅಂತ ಇದೆ. ಮೈನಸ್ ಆರ್ ಸಮ ಸೊನ್ನೆ ಅಂತ ಇದೆ. ಹಾಗಾಗಿ ಎ ಜಾಗದಲ್ಲಿ ಪಿ ಇದೆ, ಹಾಗೆ ಬಿ ಜಾಗದಲ್ಲಿ ಕ್ಯೂ ಇದೆ, ಸಿ ಜಾಗದಲ್ಲಿ ಮೈನಸ್ ಆರ್ ಇದೆ ಅನ್ನೋದು ನಮ್ಗಿಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಬಿ ಸ್ಕ್ವೇರ್ ಅಂತ ಅಂದ್ರೆ ನಾವು ಕ್ಯೂ ಸ್ಕ್ವೇರ್ ಅಂತ ಬರಿಬೇಕು, ಮೈನಸ್ ನಾಲ್ಕು ಗುಣಿಸು ಎ ಜಾಗದಲ್ಲಿ ಪಿ ಇದೆ, ಹಾಗೆ ಸಿ ಜಾಗದಲ್ಲಿ ಮೈನಸ್ ಆರ್ ಇದೆ. ಸೊ ಇದು ಕ್ಯೂ ಸ್ಕ್ವೇರ್ ನಾಲ್ಕು ಪಿ ಇಂಟು ಆರ್ ಸೇರಿ ಮತ್ತೆ ಇಲ್ಲಿ ಮೈನಸ್ ಇಂಟು ಮೈನಸ್ ಗುಣಾಕಾರ ಆದಾಗ ಪ್ಲಸ್ ಆಗತ್ತೆ. ಹಾಗಾಗಿ ಇದು ನಾಲ್ಕು ಪಿ ಆರ್ ಅಂತ ಆಗಿರತ್ತೆ. ಸೊ ಇದು ಕೊಟ್ಟಿರುವಂತಹ ಸಮೀಕರಣದ ಶೋಧಕ ಆಗಿದೆ.